ನಮಸ್ಕಾರ. ಇವತ್ತಿನ ವಿಶೇಷ ಸಂಜು ವೆಡ್ಸ್ ಗೀತಾ 2. ಈ ಸಿನಿಮಾದ ವಿಶೇಷ ಏನಪ್ಪ ಅಂತಂದರೆ, ಸಂಜು ಮತ್ತು ಗೀತಾ ಮತ್ತೊಮ್ಮೆ ತೆರೆ ಮೇಲೆ ಬರ್ತಿರುವಂಥದ್ದು. ಸಂಜು ಪಾತ್ರದಲ್ಲಿ ಶ್ರೀನಗರ್ ಕಿಟ್ಟಿ ಎಂದಿನಂತೆ ಮುಂದುವರೆದಿರುವಂಥದ್ದು. ಆದರೆ ಗೀತಾ ಪಾತ್ರದಲ್ಲಿ ಬುಲ್ಬುಲ್ ರಚಿತಾ ರಾಮ್ ಬಂದಿರುವಂಥದ್ದು. ಇದು ವಿಶೇಷ, ಇದು ಗೊತ್ತಿರುವಂಥದ್ದೇ. ಈ ಹೊಸ ವಿಚಾರ ಏನಪ್ಪ ಅಂತಂದರೆ, ಚಿತ್ರದ ಚಿತ್ರೀಕರಣ ಅಂತ ಬಂದರೆ ದೇಶ ವಿದೇಶದಲ್ಲಿ, ಬೆಂಗಳೂರಿನಲ್ಲಿ, ಸಿಡಿಲ್ಘಟ್ಟ, ಹೀಗೆ ಎಲ್ಲ ಕಡೆ ಚಿತ್ರೀಕರಣ ಮಾಡಿರುವಂಥದ್ದು. ಡೈರೆಕ್ಟರ್ ನಾಗಶೇಖರ್ ಅವರು 75%ರಷ್ಟು ಚಿತ್ರೀಕರಣವನ್ನು ಮುಗಿಸಿರುವಂಥದ್ದು. ಅಂದರೆ ಇಲ್ಲಿವರೆಗೂ ಹೆಚ್ಚು ಕಡಿಮೆ ಒಂದು 12 ಕೋಟಿ ದುಡ್ಡು ವೆಚ್ಚ ಆಗಿದೆ ಅಂಥೇಳಿ ಅವರು ಹೇಳ್ತಾರೆ. ಸೊ ಇನ್ನು 6 ಕೋಟಿ ರೂಪಾಯಿ ಬೇಕಾಗುತ್ತೆ. ಸೊ ಅಷ್ಟು ಖರ್ಚಿದೆ ಇನ್ನೂ ಈ ಒಂದು ಸಿನಿಮಾ ಸಂಪೂರ್ಣವಾಗಿ ಆಗಲಿಕ್ಕೆ. ಈ ಒಂದು ಕೊನೆಯ ಹಂತದ ಚಿತ್ರೀಕರಣವನ್ನು ನಾವು ಕುಣಿಗಲ್ನ ಸಮೀಪ ವಿಜಯ್ ಮಲ್ಯ ಅವರ ಒಂದು ಬೃಹತ್ತಾದ ಒಂದು ರೆಸಾರ್ಟ್ ಥರದ ಒಂದು ಜಾಗ ಇದೆ, ಕುದುರೆಗಳನ್ನು ಸಾಕಿರುವಂಥ ಒಂದು ಜಾಗ. ಆ ಕುದುರೆಗಳ ನಡುವೆ ಒಂದು ಬೃಹತ್ತಾದ ಒಂದು ಮನೆ ಇದೆ. ಆ ಮನೆಯಲ್ಲಿ ಚಿತ್ರೀಕರಣ ಮಾಡ್ತೀವಿ ಅಂತ ಹೇಳಿ ನಾಗಶೇಖರ್ ಅವರು ಹೇಳ್ಕೊಂಡಿರುವಂಥದ್ದು. ಸಿನಿಮಾದ ಈ ಒಂದು ಪಾರ್ಟ್ ಆದರೆ, ಇನ್ನೊಂದು ಪಾರ್ಟ್ ಏನಪ್ಪ ಅಂತಂದರೆ, ನಾಗಶೇಖರ್ ಅವರು ಈ ಒಂದು ಸಿನಿಮಾನ ದೊಡ್ಡ ಮಟ್ಟದಲ್ಲಿ ತೆಗೆದು ಬೇರೆ ಬೇರೆ ಭಾಷೆಗೆ ಕಾಂಪಿಟೇಷನ್ ಕೊಡುವಂಥ ಒಂದು ಸಂದರ್ಭ ಇದೆ. ಸೊ ಆ ಕಾಂಪಿಟೇಷನ್ಗೆ ರೆಡಿ ಮಾಡಿದ್ದಾರೆ ಅನ್ನುವಂಥದ್ದು ಅವರ ಒಂದು ವೈಯಕ್ತಿಕ ಅಭಿಪ್ರಾಯ ಮತ್ತು ಅದನ್ನೇ ಎಲ್ಲ ಕಡೆ ಹೇಳ್ತಿರುವಂಥದ್ದು. ಅಂದರೆ ಹಿಂದಿ, ತೆಲುಗು, ತಮಿಳ್ ಬೇರೆ ಬೇರೆ ಭಾಷೆಗಳಲ್ಲಿ ಸಾಕಷ್ಟು ಕಾಂಪಿಟೇಷನ್ ಇದೆ. ಸೊ ಸಂಜು ವೆಡ್ಸ್ ಗೀತಾ 2 ಸಿನಿಮಾ ಅದಕ್ಕೆಲ್ಲ ಟಕ್ಕರ್ ಕೊಡುತ್ತೆ ಅನ್ನುವಂಥದ್ದು ಒಟ್ಟು ಅಭಿಪ್ರಾಯ ಅವರದು. ಸಿನಿಮಾ ಶೂಟಿಂಗ್ 12ನೇ ತಾರೀಕಿಂದ ಶುರು ಆಗುತ್ತೆ, ಕೊನೆಯ ಹಂತದ ಚಿತ್ರೀಕರಣ. ಈ ಕೊನೆಯ ಹಂತದ ಚಿತ್ರೀಕರಣ ಮುಗಿದು ಹೋದರೆ ಸಂಜು ವೆಡ್ಸ್ ಗೀತಾ ಶೂಟಿಂಗ್ ಪಾರ್ಟ್ ಮುಗಿಯುತ್ತೆ. ಅದಕ್ಕೂ ಮುಂಚೆ ಡಬ್ಬಿಂಗ್ ಕೆಲಸ ಏನಿದೆಯಲ್ಲ ಅದು ಶುರು ಆಗಿರುವಂಥದ್ದು. ಸಾಧು ಕೋಕಿಲ ಅವರ ಒಂದು ಸ್ಟುಡಿಯೋ, ಆ ಸ್ಟುಡಿಯೋದಲ್ಲಿ ಸಂಜು ವೆಡ್ಸ್ ಗೀತಾ 2 ಸಿನಿಮಾದ ಡಬ್ಬಿಂಗ್ ಕೆಲಸ ಶುರು ಆಗಿದೆ, ಪೂಜೆ ಆಗಿರುವಂಥದ್ದು. ವಿಶೇಷವಾಗಿ ಶ್ರೀನಗರ್ ಕಿಟ್ಟಿಯವರ ಒಂದು ವಾಯ್ಸ್ ಡಬ್ಬಿಂಗ್ ಮೂಲಕ ಡಬ್ಬಿಂಗ್ ಕೆಲಸ ಶುರು ಆಗಿದೆ ಅಂತ ಹೇಳ್ತಾ ನನ್ನ ಈ ಒಂದು ಮಾತನ್ನು ಮುಗಿಸ್ತಾ ಇದ್ದೀನಿ. ಸಂಜು ವೆಡ್ಸ್ ಗೀತಾ 2 ಏನಿದೆ ಈ ಒಂದು ಸಿನಿಮಾಗೆ ಸಂಬಂಧಪಟ್ಟ ಹಾಗೆ ಬೇರೆ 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 ವಿಚಾರಗಳೆಲ್ಲ ಗೊತ್ತಾಗ್ತಾ ಹೋಗುತ್ತೆ, ಅದನ್ನು ನಿಮ್ಗೆ ತಿಳಿಸ್ತಾ ಹೋಗ್ತೀನಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.